ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನ ಅನುಸಂಧಾನ ಕಾಯ್ದುಕೊಳ್ಳಬೇಕು. ಬಹಳ ದಿನಗಳವರೆಗೆ ಉಪಯೋಗಿಸಿದ ಪಾದರಕ್ಷೆಗಳು ಹರಿದವೆಂದರೆ ತಿರುಗಿ ಎಷ್ಟೇ ಸಲ ಹೊಲಿಸಿದರೂ ಮತ್ತೆ ಮತ್ತೆ ಹರಿಯುತ್ತಲೇ ಇರುತ್ತವೆ. ಶರೀರದ್ದು ಇದರಂತೆಯೇ ಆಗುತ್ತದೆ. ಶರೀರವು ಜೀರ್ಣವಾಯಿತೆಂದರೆ ಅದಕ್ಕೆ ಏನಾದರೊಂದು ಆಗುತ್ತಲೇ ಇರುತ್ತದೆ. ಪಾದರಕ್ಷೆಗಳಲ್ಲಿಯ ಒಂದು ಮೊಳೆಯು ಕಾಲಿಗೆ ಚುಚ್ಚತೊಡಗಿತೆಂದರೆ ನಾವು ಅದರಿಂದ ಜಪ್ಪಿಸಿಕೊಳ್ಳಬೇಕಾಗುತ್ತದೆ. ಅದರಂತೆ ಅನಾರೋಗ್ಯದಿಂದ ಮನಸ್ಸಿಗೆ ವೇದನೆಯಾಗತೊಡಗಿತೆಂದರೆ ನಾವು ನಮ್ಮ ಮನಸ್ಸನ್ನು ಜಪ್ಪಿಸಿಕೊಂಡು ಅದರ ಪರಿಣಾಮವು ಮನಸ್ಸಿನ ಮೇಲೆ ಆಗಗೊಡಬಾರದು. ನಾವು ನಮ್ಮ ಅನಾರೋಗ್ಯದ ವಾರ್ಧಕ್ಯದ ಉಪಯೋಗ ಮಾಡಿಕೊಳ್ಳಬೇಕು. ಒಬ್ಬ ಬುದ್ಧಿವಂತ ಕಾರ್ಯಕುಶಲ ಹೆಣ್ಣು ಮಗಳು ಕಸದಿಂದ ರಸ ತೆಗೆಯುವಂತೆ ನಾವು ನಮ್ಮ ವೇದನೆಗಳಿಂದ ಭಗವಂತನ ಅನುಸಂಧಾನವನ್ನು ಕಾಯ್ದುಕೊಳ್ಳಲು ಕಲಿಯಬೇಕು. ಅನುಸಂಧಾನದಲ್ಲಿ ಇದ್ದದ್ದಾದರೆ ಪ್ರಪಂಚದಲ್ಲಿ ಅತ್ಯಂತ ಮೋಜು ಎನಿಸುತ್ತದೆ. ತೊಂದರೆ ಹಾಗೂ ಸಂಕಟಗಳಲ್ಲಿಯೂ ಕೂಡ ಮೋಜೆ ಎನಿಸುತ್ತದೆ. ಈಜಲು ಬರುವ ಮನುಷ್ಯನಿಗೆ ಸುಮ್ಮನೆ ಸರಳವಾಗಿ ಈಜಲು ಹೇಳಿದರೆ ಅವನಿಗೆ ಅದು ಹಿಡಿಸಲಾರದು. ಅವನು ಜಿಗಿಯುವನು, ಮುಳುಗುವನು, ಅಡ್ಡ ತೆಡ್ಡ ಈಜುವನು. ಅದರಂತೆ ಭಗವಂತನ ಅನುಸಂಧಾನದಲ್ಲಿದ್ದರೆ ಪ್ರಪಂಚವು ವಿನೋದವೆನಿಸುತ್ತದೆ. ಯಾವುದಾದರೊಂದು ಸಂಗತಿಯನ್ನು ನಾವು ಒಮ್ಮೆ ಸರಿಯಾಗಿ ತಿಳಿದುಕೊಂಡರೆ ನಮಗೆ ಅದರ ಭಯವೆನಿಸುವುದಿಲ್ಲ. ನಾವು ಎಲ್ಲಿಯವರೆಗೆ ವಿಷಯಗಳನ್ನು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಅವು ನಮಗೆ ಕಷ್ಟ ಕೊಡುತ್ತವೆ. ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ಭಗವಂತನ ಇಚ್ಛೆಯಿಂದಲೇ ನಡೆಯುತ್ತವೆ ಎಂಬ ಅರಿವನ್ನು ಇಟ್ಟುಕೊಂಡು ನಾವು ನಮ್ಮ ವೃತ್ತಿಗಳನ್ನು ನಿಯಂತ್ರಿಸುವ ಪ್ರಯತ್ನ ಮಾಡಬೇಕು. ಪರಮಾರ್ಥಕ್ಕೆ ನಾವೇ ಅಡ್ಡ ಬರುತ್ತಿರುತ್ತೇವೆ. ನಮ್ಮ ವೃತ್ತಿಗಳು ಹೋದಲ್ಲೆಲ್ಲ ಭಗವಂತನ ವಾಸ್ತವ್ಯ ಇದ್ದೇ ಇರುತ್ತದೆ. ಆದ್ದರಿಂದ ಅಂತಃಕರಣದಲ್ಲಿ ಯಾವುದೇ ವೃತ್ತಿಗಳು ನಿರ್ಮಾಣವಾದರೂ ಅಲ್ಲಿ ಭಗವಂತನ ಸ್ಮರಣೆ ಮಾಡುವುದರಿಂದ ಅವು ಕೂಡಲೇ ಶಾಂತವಾಗುತ್ತವೆ.
ನಾವು ಯಾವಾಗಲೂ ನಮ್ಮ ಉಪಾಸ್ಯ ದೇವತೆಯ ಸ್ಮರಣೆ ಮಾಡುತ್ತಿರಬೇಕು. ಅವನ ಪಾದಗಳ ಮೇಲೆ ಮಸ್ತಕವಿಡಬೇಕು. ಹಾಗೂ ಅನನ್ಯ ಭಾವನೆಯಿಂದ, ಹೇ ಭಗವಂತನೇ, ನಿನಗೆ ಅಡ್ಡಿ ಬರುವ ವಿಷಯಗಳು ನಿನ್ನ ಕೃಪೆಯ ಹೊರತಾಗಿ ದೂರವಾಗಲಾರವು. ನಾನು ಇಂದಿನವರೆಗೆ ಜಗತ್ತಿನ ಎಲ್ಲ ಅನುಭವ ಪಡೆದು ನೋಡಿದೆನು. ನಿನ್ನ ಪ್ರಾಪ್ತಿಯ ಹೊರತಾಗಿ ಯಾವುದರಲ್ಲಿಯೂ ಸುಖವಿಲ್ಲವೆಂದು ಅನಿಸತೊಡಗಿತು. ಆದರೂ ನನ್ನ ವೃತ್ತಿಗಳು ಮಾತ್ರ ನನಗೆ ಅಡ್ಡಿ ಬರುತ್ತಲೇ ಇರುತ್ತವೆ. ನನ್ನ ಅಜ್ಞಾನವೇ ನನಗೆ ಬಾಧಕವಾಗಿರುತ್ತದೆ. ಆದರೆ ನಿನ್ನ ಅಂದರೆ ಪರ್ಯಾಯವಾಗಿ ನನ್ನ ಜ್ಞಾನವಾಗಬೇಕು. ಹಾಗೂ ನಾನು ಇದರಲ್ಲಿಯೇ ನಿನ್ನನ್ನು ನೋಡಬೇಕು. ಇದೇ ನನ್ನ ಜೀವನದಲ್ಲಿಯ ಕೊನೆಯ ಇಚ್ಛೆಯಾಗಿರುತ್ತದೆ. ಈ ನನ್ನ ಇಚ್ಛೆಯು ನಿನ್ನ ಕೃಪೆಯ ಹೊರತಾಗಿ ಪೂರ್ಣವಾಗಲು ಶಕ್ಯವಿಲ್ಲ. ಆದ್ದರಿಂದ ಹೇ ದೇವ, ನನ್ನ ಮನಸ್ಸು ಯಾವಾಗಲೂ ನಿನ್ನ ಪಾದಗಳಲ್ಲಿಯೇ ಇರುವಂತೆ ಅನುಗ್ರಹಿಸು. ನನಗೆ ಜಗತ್ತಿನಲ್ಲಿ ಇದಕ್ಕಿಂತ ಬೇರೆ ಏನೂ ಬೇಕಾಗಿಲ್ಲ. ನಾನು ಈಗ ನಿನ್ನವನೇ ಆಗಿರುವೆ. ನಾನು ಇನ್ನು ಮುಂದೆ ನನ್ನ ಜೀವನದಲ್ಲಿ ಏನಾಗುವುದೋ ಅದೆಲ್ಲ ನಿನ್ನ ಇಚ್ಛೆಯೆಂದು ತಿಳಿದು ಶಾಂತನಾಗಿರುವೆ. ಹಾಗೂ ನಿನ್ನ ನಾಮ ತೆಗೆದುಕೊಳ್ಳುವ ಪ್ರಯತ್ನವನ್ನು ಪರಾಕಾಷ್ಠೆಯಲ್ಲಿ ಮಾಡುವೆನು. ನೀನು ನನ್ನನ್ನು ನಿನ್ನವನನ್ನಾಗಿ ಸ್ವೀಕರಿಸು ಎಂದು ಪ್ರಾರ್ಥಿಸಬೇಕು. ವೃತ್ತಿಗಳು ಸ್ಥಿರವಾದವೆಂದರೆ ಸಮಾಧಾನವು ತಾನಾಗಿಯೇ ಬರುತ್ತದೆ. ವೃತ್ತಿಗಳು ಸ್ಥಿರವಾದವೆಂದರೆ ಸಮಾಧಾನವು ತಾನಾಗಿಯೇ ಬರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.